ಕರ್ನಾಟಕ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಹುಡುಗ ಸಂತೋಷ್ ಆರಾಧ್ಯ ಮಹಾರಾಜ್. ಸೊ ಇವತ್ತು ರೀಸೆಂಟ್ ಆಗಿ ಇವಾಗ ನಮ್ಮ ಸಂತೋಷ್ ಅವರು ತೀರೋದ್ರು. ಸೊ ಗಣಪ ಮತ್ತೆ ಕರಿಯಾಟು ಸಿನಿಮಾದಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ರು. ಒಳ್ಳೆ ಪ್ರತಿಭಾನ್ವಿತ ಕಲಾವಿದರಾಗಿದ್ರು, ನಾಯಕ ನಟನಾಗಿ ಮಿಂಚ್ತಾ ಇದ್ರು. ಏನೋ ಅವ್ರಿಗೆ ದುರ್ದೈವ, ವಿಧಿಯಾಟ ಅಂತಾನೆ ಹೇಳ್ಬೋದು, ಏನು ಗೊತ್ತಿಲ್ಲ. ಸೊ ಜಾಂಡೀಸ್ ಇತ್ತು ಅಂತ ಅವರು ಇವತ್ತು ಸಾವನ್ನಪ್ಪಿದ್ದಾರೆ. ನಮ್ಗೆ ತುಂಬಾ ಬೇಸರ ಆಯ್ತು. ಆಲ್ಮೋಸ್ಟ್ ಅವರು ಒಳ್ಳೆ ಬಾಡಿ ಬಿಲ್ಡಿಂಗ್ ಎಲ್ಲ ಮಾಡಿದ್ರು, ಎಲ್ಲಾ ತರ ಇತ್ತು. ಬಟ್ ಏನು ವಿಧಿ ಬರನೋ ಏನೋ ಹಣೆ ಬರ ಗೊತ್ತಿಲ್ಲ. ಸೊ ಯಾಕೆ ಈ ತರ ಆಗ್ತಾ ಇದೆ? ಮತ್ತೆ ರೀಸೆಂಟ್ ಆಗಿ ನಮ್ಮ ಒಂದು ಹಾಸನಲ್ಲೂ ಅಷ್ಟೇ ಸುಮಾರು ಎಲ್ಲ ಯಂಗ್ಸ್ಟರ್ಸ್, ಯೂತ್ಸ್ ಎಲ್ಲ ತೀರೋಗ್ತಾ ಇದ್ದಾರೆ. ಯಾಕೆ ಈ ತರ ಆಗ್ತಾ ಇದೆ, ಏನ್ ಬಂದಿದೆ ನಮ್ಮ ಒಂದು ರಾಜ್ಯಕ್ಕೆ ಅಂತ ಅನ್ಸ್ಬಿಡುತ್ತೆ. ಎಲ್ಲೋ ಒಂದ್ ಕಡೆ ವೈದ್ಯರು ಮತ್ತೆ ಎಲ್ಲ ಒಂದು ಚೆಕ್ ಮಾಡಿದಾಗ ಏನೇನ್ ಆಗ್ತಾ ಇದೆ ಏನು ಅಂತ ನೋಡಿದಾಗ ಎಲ್ಲೋ ಒಂದ್ ಕಡೆ ಹಾರ್ಟ್ ಅಟ್ಯಾಕ್ ಅಂತಾರೆ. ಸೊ ಅದೇ ತರನೇ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಗೆ ಏನ್ ಅನ್ಸದಂದ್ರೆ ಲೈಫ್ ಸ್ಟೈಲು ಮತ್ತೆ ಇನ್ನೊಂದು ಅತಿಯಾದ ವ್ಯಾಮೋಹ, non veg consumption, bad habits ಇರ್ಬೋದು. ಕೆಲವೊಂದು ಅದೆಲ್ಲ ಮಾಡೇ ಇರಲ್ಲ ಯಾರು, ಬಟ್ ಆದ್ರೂ ಕೆಲವೊಂದ್ ಕಡೆ ಹೋಗ್ಬಿಟ್ಟಿರ್ತಾರೆ. ಅದು ಏನಕ್ಕೆ ಅಂತ ಗೊತ್ತಾಗಲ್ಲ. ಸುಮಾರು ಜನ ಹಳ್ಳಿ ಕಡೆ ಎಲ್ಲ ಡ್ರಿಂಕ್ಸ್ ಮಾಡ್ಕೊಂಡು 90 ವರ್ಷ ಆರಾಮ್ಸೆ ಇರ್ತಾರೆ, ಗದ್ದೆಲ್ ಕೆಲಸ ಮಾಡ್ತಾರೆ. ಅದು ಹೆಂಗೆ ನಮ್ಗೆ ಇದು ಏನು ನೇಚರ್ ಅಂತಾನೆ ಗೊತ್ತಾಗಲ್ಲ, ಯಾವ ತರ ಏನ್ ಆಗ್ತಾ ಇದೆ ಅಂತ. ಸೊ ಅವ್ರ ಲೈಫ್ ಸ್ಟೈಲ್ ಚೆನ್ನಾಗಿರುತ್ತೆ, 90, 100 ವರ್ಷ, 110 ವರ್ಷ ಈಗ್ಲೂ ಬದುಕಿರೋರು ಇದ್ದಾರೆ. ಸೊ ಈಗ್ಲೂ ಅವ್ರ ಒಂದು ಲೈಫ್ ಸ್ಟೈಲ್, ಬೆಳಗ್ಗೆ ಎದ್ದ ತಕ್ಷಣ ಗದ್ದೆಲಿ ಕೆಲಸ ಮಾಡ್ತಾರೆ, ಹೊಲ ಗದ್ದೆಗಳಲ್ಲಿ ಮಾಡ್ತಾರೆ. ಏನೋ ಒಂದು ಅವ್ರ ಲೈಫ್ ಸ್ಟೈಲ್ ಚೆನ್ನಾಗಿ ಹೋಗ್ತದೆ, ಚೆನ್ನಾಗಿ ಬಾಳ್ ಬದುಕ್ತಾರೆ. ಬಟ್ ಏನಕ್ಕೆ ಈ ತರ ಆಗ್ತಾ ಇದೆ? ಎಲ್ಲೋ ಒಂದ್ ಕಡೆ ನಾವು ಯಂಗ್ಸ್ಟರ್ಸ್, ಯೂತ್ಸ್ ನ ಕಳ್ಕೊಳ್ತಾ ಇದೀವಿ. ಪ್ರತಿಭಾನ್ವಿತ ನಟ ನಟಿಯರು ಮತ್ತೆ ಸುಮಾರು ಜನ ನಾವು ಕಳ್ಕೊಳ್ತಾ ಇದೀವಿ. ನನ್ಗೂ ತುಂಬಾ ಬೇಜಾರಾಯ್ತು, ಅವರು ಸಡನ್ಗೆ ಹೆಂಗೆ ಆಯ್ತು ಅಂತ. ಸೊ ನಮ್ಗೆ ಬೇಜಾರಾಯ್ತು, ಮಾತಾಡಕ್ಕೆ ಆಗ್ಲಿಲ್ಲ. ಆಮೇಲೆ ಈ ವಿಡಿಯೋ ಮಾಡ್ತಾ, ಈ ವಿಡಿಯೋ ಮುಖಾಂತರ ಅವ್ರಿಗೆ ಒಂದು ಭಾವಪೂರ್ವ ಶ್ರದ್ಧಾಂಜಲಿ ಸಲ್ಲಿಸುತ್ತಾ, ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ವಿಶೇಷವಾಗಿ ಎಲ್ಲಾ ಯಂಗ್ಸ್ಟರ್ಸ್, ನಾನು ಆಲ್ಮೋಸ್ಟ್ 40-45 ಸಿನಿಮಾ ಮಾಡಿದೀನಿ. ಸೊ ಚಿತ್ರರಂಗದಲ್ಲಿ 8-10 ವರ್ಷ ನಮ್ದು ತುಂಬಾ ಹಾರ್ಡ್ ವರ್ಕ್, ಸ್ಟ್ರಗಲಿಂಗ್ ಟೈಮ್ ಅಂತಾನೆ ಹೇಳ್ಬೋದು. ನಂಗೂ ತುಂಬಾ ಕಷ್ಟ ಕಾರ್ಪಣ್ಯ. ನಾನು ಜಿಮ್ ಮಾಡಿದೆ, ಬಾಡಿ ಬಿಲ್ಡಿಂಗ್, ಏನೇನೋ ಆಂಬಿಷಿಯಸ್ ಏನೇನೋ ಮಾಡ್ತಾ ಇದ್ವಿ. ಬಟ್ ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ನಮ್ಗೆ ಆ ಒಂದು ಟೈಮಿಗೆ ನಾವು ವೇಟ್ ಮಾಡ್ತಾ ಇದೀರಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರೆ, ಯಂಗ್ಸ್ಟರ್ಸ್ ತಾಳ್ಮೆ ಕಳ್ಕೊಬೇಡಿ, ಯೂತ್ಸ್ ತಾಳ್ಮೆ ಕಳ್ಕೊಬೇಡಿ. ನನ್ಗೆ 35 ವರ್ಷ ಬಿಡಿ, ನನ್ಗೆ 35 ವರ್ಷ ಈಗ. ಸೊ ನಾನು ಆಲ್ಮೋಸ್ಟ್ ಜರ್ನಿಯಲ್ಲಿ ಸುಮಾರು ದೊಡ್ಡ ದೊಡ್ಡ ಕನ್ಸ್ ಕಂಡ್ಕೊಂಡು ಏನೇನೋ ಮಾಡ್ಬೇಕಂತ ಸಿನಿಮಾಗ್ ಬಂದ್ವಿ. ದೊಡ್ಡ ಮಟ್ಟದಲ್ಲಿ ಇದಾಗ್ಲಿಲ್ಲ. ಪತ್ರಿಕೋದ್ಯಮ ನಡೆಸ್ತಾ ಇದೀವಿ, ನಿಮ್ಗೆ ಗೊತ್ತು. ಎಲ್ಲ ಏನೋ ಎಲ್ಲದಕ್ಕೂ ಅದ್ರದೇ ಆದ ಒಂದು ಟೈಮು, ಒಂದೊಂದು ಗಳಿಗೆ, ಆ ಒಂದು ಎಲ್ಲ ಬೇಕಾಗತ್ತೆ ಅಂತ ಹೇಳ್ತಾರೆ. ಬಟ್ ಈ ವಿಡಿಯೋ ಮುಖಾಂತರ ಎಲ್ಲರಿಗೂ ನಾನು ಕೇಳ್ಕೊಳ್ಳೋದು, ಲೋಕ ಸಮಸ್ತ ಸುಖಿನೋ ಭವಂತು. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ, ಸೊ ಈ ಕಾರಣಗಳು ವೈದ್ಯರು ಹೇಳೋ ಪ್ರಕಾರ ಮತ್ತೆ ತಜ್ಞರು ಮತ್ತೆ ಅಲ್ಲಿ ಒಂದು ನಮ್ಮ ಇವಾಗ ರೀಸೆಂಟ್ ಆಗಿ ದಿನೇಶ್ ಗುಂಡೂರಾವ್ ಅವರ ಒಂದು ಸಮಿತಿ ಏನು ನಮ್ಮ ಇದು ಜಯದೇವ ಅವರು ಒಂದು ಸಮಿತಿ ರಚನೆ ಆಗಿತ್ತು. ಆ ಸಮಿತಿಯ ಪ್ರಕಾರ ಆ ಸಮಿತಿಯಲ್ಲಿ ರಚನೆ ಆದ ಮತ್ತೆ ಆ ಒಂದು ವರದಿ ಏನ್ ಹೇಳ್ತಾ ಇದೆ ಅಂದ್ರೆ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತಾ ಇದೆ. ಸೊ ಅದು ಹಾರ್ಟ್ ಅಟ್ಯಾಕ್ ಏನಕ್ಕೆ ಆಗ್ತಾ ಇದೆ? ಲೈಫ್ ಸ್ಟೈಲು, ಅವ್ರು ತಿನ್ನುವಂತ ಆಹಾರ, ಪೊಲ್ಯೂಷನ್ ಮತ್ತೆ ಕೆಮಿಕಲೈಸ್ಡ್ ಫುಡ್, ಇದೆಲ್ಲಾನು ತುಂಬಾ ಜನ ಇವಾಗ ಎಲ್ಲೋದ್ರೂ ನಾವು ನೋಡ್ತಾ ಇದೀವಿ. ಎಲ್ಲಾ ಕಡೆನೂ ಇವಾಗ ಕ್ಯಾನ್ಸರ್ ಸುಮಾರು ಹೆಚ್ಕೊಂತ ಇದೆ. ಅದೇ ತರಾನೇ ಮತ್ತೆ ಇದು ಏನೋ ಹಾರ್ಟ್ ಅಟ್ಯಾಕ್ ರೇಟ್ಸ್ ಜಾಸ್ತಿ ಆಗ್ತಾ ಇದೆ. ಸೊ ಏನೋ ಒಂದು ಅಚೀವ್ಮೆಂಟ್ ಮಾಡ್ಬೇಕಂತಿರ್ತೀವಿ, ಬಾಳ್ಲಿಲ್ಲ ಬದುಕ್ಲಿಲ್ಲ, ಸಣ್ಣ ಏಜ್ ಅಲ್ಲೇ ಹೋಗ್ಬಿಟ್ರೆ ಅವ್ರ ಕುಟುಂಬ ಮತ್ತೆ ಅವ್ರನ್ನ ಅವಲಂಬಿಸಿರುವಂತ ಫ್ಯಾಮಿಲಿ ಮೆಂಬರ್ಸ್ ಏನಾಗ್ತಾರೆ, ಏನಾಗತ್ತೆ? ಸೊ ಇದೆಲ್ಲ ಯೋಚನೆ ಮಾಡಿದಾಗ ಎಲ್ಲೋ ಒಂದ್ ಕಡೆ ನಮಗೂ ಬೇಸರ ಆಗುತ್ತೆ, ನೋವಾಗುತ್ತೆ. ಇದು ಏನೋ ಸಿನಿಮಾ ನಟ ನಟರು ದೊಡ್ಡ ದೊಡ್ಡ ವ್ಯಕ್ತಿಗಳದ್ದು ಈ ತರ ಬರ್ತಾ ಇದೆ. ಬಟ್ ಎಷ್ಟೋ ಜನ ಬಡ, ಇವಾಗ ನಾವು ರೀಸೆಂಟ್ ಆಗಿ ಹೇಳ್ತೀವಿ, ಬಡ ಕುಟುಂಬದಿಂದ ಬಂದಿರ್ತಾರೆ, ಏನೇನೋ ಒತ್ತಡಗಳಿರುತ್ತೆ, ಲೈಫ್ ಸ್ಟೈಲು ಅವ್ರಿಗೆ ಇದ್ ಮಾಡಕ್ಕಾಗಲ್ಲ, ನಿಭಾಯಿಸಕ್ ಆಗ್ತಿರಲ್ಲ, ದುಡಿಮೆ ಮಾಡ್ಬೇಕಾಗತ್ತೆ. ಸೊ ಕಷ್ಟ ಇರುತ್ತೆ ಮನೆ ಕಡೆ. ಹಿಂಗೆಲ್ಲ ಇದ್ರೂನು ಸಹ ಅವ್ರೇನೋ ಒಂದ್ ಮಾಡ್ತಿರ್ತಾರೆ. ಯಾರೋ ಒಬ್ರು ಹೋದಾಗ ಅವ್ರಿಗೆ ಯಾರು ಆಸರೆ ಆಗ್ತಾರೆ, ಇದೆಲ್ಲಾನು ಬರುತ್ತೆ. ನನ್ಗೂ ಒಂದು ಕ್ವಶನ್ ಬಂತು, ಏನಕ್ಕಪ್ಪ ಯಾಕೆ ಈ ತರ ಆಗ್ತಾ ಇದೆ ಅಂತ. ನಾವೆಲ್ಲ ಒಂದ್ ಕಡೆ ಅನ್ಕೊಂಡಾಗ ನನ್ಗೆ ವಿಡಿಯೋ ಮಾಡ್ಬೇಕು ಏನಕ್ಕೆ ಅನ್ಸ್ತು ಅಂದ್ರೆ, ಏನೋ ಏನಕ್ಕೆ ಈ ತರ ಎಲ್ಲ ಆಗ್ತಾ ಇದೆ, ಯಾಕೆ ನೇಚರ್ ಅಲ್ಲಿ ಏನೋ ವ್ಯತ್ಯಾಸ ಆಗ್ತಾ ಇದೆಯಾ, ಇಲ್ಲ ಅತಿಯಾದ ಇವಾಗ ಪ್ರಜ್ವಲ್ ರೇವಣ್ಣ ನೋಡಿ, ಭಗವಂತ ಎಲ್ಲಾನು ಕೊಟ್ಟಿದ್ದ, ಪ್ರತಿಯೊಂದೂನು ಇತ್ತು, ಬಟ್ ಏನಕ್ಕೆ ಅವ್ರ ಲೈಫ್ ಈ ತರ ಆಯ್ತು? ಜೀವಾವಧಿ ಶಿಕ್ಷೆ, ನಿಮ್ಗೆಲ್ಲರಿಗೂ ಗೊತ್ತಿರೋದು ಜೀವಾವಧಿ ಶಿಕ್ಷೆ ಆಯ್ತು ಅಂತ. ಭಗವಂತ ಅದೇ ಹೇಳ್ತಾರಲ್ಲ, ಹಲ್ಲಿದ್ದವನ್ಗೆ ಕಡ್ಲೆ ಇಲ್ಲ, ಕಡ್ಲೆ ಇಲ್ದವನ್ಗೆ ಹಲ್ಲಿಲ್ಲ ಅಂತ ಹೇಳಿ ಗಾದೆ ಮಾತು. ರಂಗಕ್ಕೆ 40-50 ಸಿನಿಮಾ ಒಂದ್ 8-10 ವರ್ಷ ಸ್ಟ್ರಗಲಿಂಗ್ ಮಾಡಿದ್ವಿ. ತುಂಬಾ ನಾವ್ ಹೇಳ್ಬಾರ್ದು ಬಿಡಿ, ತುಂಬಾ ದೊಡ್ಡ ಮಟ್ಟದ ಸ್ಟ್ರಗ್ಲಿಂಗ್ ಇತ್ತು, ತುಂಬಾ ಕಷ್ಟಪಟ್ವಿ. ಅದಾದ್ಮೇಲೆ ಅಲ್ಲೂ ಏನು ದೊಡ್ಡ ಮಟ್ಟದಲ್ಲಿ ಆಗ್ಲಿ ಅಂತ ಪತ್ರಿಕೋದ್ಯಮದಲ್ಲಿ ಅಲ್ಲೂ ಏನೋ ನಡೀತಾ ಇದೆ, ಏನೋ ನಿಮ್ಮ ಆಶೀರ್ವಾದ, ಪ್ರೇಮಾಶೀರ್ವಾದ ಸೊ ನಡೀತಾ ಇದೆ. ಆಮೇಲೆ ನಾನು ಎಲೆಕ್ಷನ್ ನಿಂತ್ಕೊಂಡೋಗೋಷ್ಟು ತುಂಬಾ ಜನ ಸಪೋರ್ಟ್ ಮಾಡಿದ್ರು, ಒಂದಷ್ಟು ಜನ ಟೀಕೆ ಮಾಡಿದ್ರು, ಟಿಪ್ಪಣಿ ಮಾಡಿದ್ರು. ಯಾವ್ದಕ್ಕೂ ಅಂಜದೆ, ಅಳುಕದೆ, ಎದೆಗುಂಗದೆ ಮುನ್ನುಗ್ತಾ ಇರ್ಬೇಕು. ಆ ಒಂದು ನಿಟ್ಟಿನಲ್ಲಿ ಏನಕ್ಕೆ ಅಂದ್ರೆ ನಾನು ಈ ವಿಷಯ ಹೇಳೋದು, ದೊಡ್ಡ ದೊಡ್ಡ ಲೀಡರ್ಸ್ಗಳು, ಮಹಾ ನಾಯಕರುಗಳ ಇತಿಹಾಸ ಪುಟಗಳನ್ನ ನಾವು ನೋಡಿದಾಗ ಅವರ ಒಂದು ಕಾಂಟ್ರಿಬ್ಯೂಷನ್ ಟುವರ್ಡ್ಸ್ the nation, ನಿಸ್ವಾರ್ಥವಾಗಿ ಅಬ್ದುಲ್ ಕಲಾಂ ಅವರು ದೇಶಕ್ಕೆ ಕೊಟ್ಟಂತ ಕೊಡುಗೆ ಅಪಾರ ಇದೆ. ಅದೇ ತರಾನೇ ಹಲವಾರು ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಕೊಡುಗೆ, ಅವರ ಸಾಧನೆ, ಅವರ ಒಂದು ಶಿಖರ ಅಂತಾನೆ ಹೇಳ್ಬೋದು. ಅಷ್ಟು ದೊಡ್ಡ ಮಟ್ಟದ ಒಂದು ನಾಯಕರು, ಅವರೆಲ್ಲರೂ ನಮ್ಗೆ ಸ್ಫೂರ್ತಿದಾಯಕ, ಮಾರ್ಗದರ್ಶನ, ಪ್ರೇರಣೀಯ. ಏನಕ್ಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನೀರಿಗೆ ಹರಿಯೋ ನೀರಿಗೆ ಕಲ್ಲು ಬಂಡೆಗಳಾಗಿ ನಿಲ್ಲು ಅಂತ ಹೇಳ್ತಾರೆ ಒಂದು ಇದ್ರಲ್ಲಿ. ಇತಿಹಾಸ ಸೃಷ್ಟಿಸೋಬೇಕಾದ್ರೆ ನಾವು ಇತಿಹಾಸನ ತಿಳ್ಕೋಬೇಕು. ನೆಪೋಲಿಯನ್, ಐನ್ಸ್ಟೀನ್, ನ್ಯೂಟನ್, ಆರ್ಯಭಟ್ಟ, ಧರ್ಮ ಪ್ರಚಾರಕರು, ಗುರುಗಳು, ದಾಸಶ್ರೇಷ್ಠರು, ಸದ್ಗುರು, ಮೋಟಿವೇಶನ್, ಸೆಲ್ಫ್ ಮೋಟಿವೇಟರ್ಸು, ಇವರೆಲ್ಲರ ಮಾರ್ಗದರ್ಶನ, ಪ್ರೇರಣೀಯ, ಅವರು ಕೊಟ್ಟಿರುವಂತ, ಬಿಟ್ಟು ಹೋಗಿರುವಂತ ಕೃತಿಗಳು, ಸಾಹಿತಿಗಳು, ಕವಿಗಳು.
ಈಸಬೇಕು ಇದ್ದು ಜಯಿಸಬೇಕು ಅನ್ನೋ ನುಡಿಗಳು ಮಾಸ್ತಿ ಕನ್ನಡದ ಆಸ್ತಿ. ಈ ಒಂದು ಭರತ ಭೂಮಿಯ ಹಲವಾರು ಪ್ರತಿಭಾನ್ವಿತ ನಾಯಕರುಗಳು, leaders, rulers, emperors, motivators, administrators, poets, ಅವರೆಲ್ಲರನ್ನು ಸ್ಮರಿಸುತ್ತಾ ಅವರೆಲ್ಲರ ಪ್ರೇಮಾಶೀರ್ವಾದ ಇರಲಿ ಅಂತ ಪ್ರಾರ್ಥಿಸ್ತಾ, ಭಾರತ ರತ್ನ ಸಚಿನ್ ತೆಂಡೂಲ್ಕರ್, ಲತಾ ಮಂಗೇಶ್ಕರ್, ಸಿಂಗಿಂಗ್ ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಸಾಧನೆಗೈಯುವಂತ ಸಾಧಿಸು, ಸಾಧನೆಗೆ ಸಾವಿಲ್ಲ ಅಂತಾರೆ. ಭಗವಂತನ ಅನುಗ್ರಹ ಇರ್ಲಿ ಅಂತ ಪ್ರಾರ್ಥಿಸ್ತೀವಿ. ಈ ಒಂದು ದುಃಖನ ತಡ್ಕೊಳ್ಳೋ ಒಂದು ಶಕ್ತಿ ಅವ್ರಿಗೆ ಪ್ರಾಪ್ತಿಯಾಗ್ಲಿ ಅಂತ. ಇನ್ನೊಂದು ವಿಶೇಷವಾಗಿ ಯಾಕೆ ಯಂಗ್ಸ್ಟರ್ಸು, ಯೂತ್ಸು ಈಗಿನ ಒಂದು ಜನರೇಷನ್ ಅಲ್ಲಿ ಇಷ್ಟು ಬೇಗ ಎಲ್ಲಾರು ಇನ್ನ ಏನೋ ಒಂದು ಫಾರ್ ಎಕ್ಸಾಂಪಲ್ ಹೇಳ್ತಾರೆ, ಒಂದು ಹೂವು ಅರಳಿ ಅದು ಒಂದು ದೊಡ್ಡ ಒಂದು ಚಿಕ್ಕ ಗಿಡ ಒಂದು ಮರ ಆಗಿ ಎಮ್ಮರವಾಗಿ ಬೆಳೆದು ನಿಲ್ಬೇಕು. ಅದೇ ತರ ಒಂದ್ ಸಣ್ಣ ಚಿಕ್ಕ ಚಿಕ್ಕ ಏಜ್, ಸಣ್ಣ ಏಜ್ ಅಲ್ಲೇ ಇನ್ನ ಬಾಳ್ಲಿಲ್ಲ, ಬದುಕ್ಲಿಲ್ಲ. ಸೊ ಆಲ್ಮೋಸ್ಟ್ 15, 20, 21, 30 ಒಳಗಡೆನೆ ಎಲ್ಲ ಹೋಗ್ತಿದ್ದಾರೆ. ಸುಮಾರು ಒಂದು 5ರಿಂದ 6 ವರ್ಷ ಕೊರೋನಾ ಇಂದ ತಗೊಂಡಾಗ ಒಂದು ಅಂಕಿಅಂಶ, ನಾವು ಚಿರಂಜೀವಿ ಸರ್ಜಾ ಅವ್ರನ್ನ ಕಳ್ಕೊಂಡ್ವಿ, ಖ್ಯಾತ ಚಲನಚಿತ್ರ ನಟರು. ಸೊ ಆಂಜನೇಯನ್ ಭಕ್ತರಾಗಿದ್ರು ಅವರು ಇದಾದ್ರು. ಅದಾದ ನಂತರ ಪುನೀತ್ ರಾಜ್ಕುಮಾರ್ ಆರ್ಮ್ಸ್ ಆರ್ಟಿಸ್ಟ್ ಇದ್ರು ಎಲ್ಲರೂ. ಅವರೆಲ್ಲ ಸುಮಾರು ಜನ ಯಂಗ್ಸ್ಟರ್ಸ್, ಯೂತ್ಸ್ ನೆಲ್ಲ, ಪುನೀತ್ ರಾಜ್ಕುಮಾರ್ ಅವ್ರು ಬಿಡಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು. ಬಟ್ ಏನಕ್ಕೆ ಈ ತರ ಆಗ್ತಾ ಇದೆ? ಆಮೇಲೆ ಇವಾಗ ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. 2000 ನಾನು ಒಂದು 50 ಸಿನಿಮಾ ಮಾಡಿದೀನಿ. ನಂದು ತುಂಬಾ ಸ್ಟ್ರಗಲಿಂಗ್ ಲೈಫ್ ಸ್ಟೈಲು, ತುಂಬಾ ಸ್ಟ್ರಗಲಿಂಗ್ ಅಲ್ಲಿ ಬಂದಿದ್ ನಾನು ಸುಮಾರು ವರ್ಷದಿಂದ. 8ರಿಂದ 10 ವರ್ಷ ಸಿನಿಮಾ ಮಾಡಿದ್ವಿ. ತುಂಬಾ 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 ಅಂದ್ರೆ ನನ್ಗೆ ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರೆ, ಯಂಗ್ಸ್ಟರ್ಸ್, ಯೂತ್ಸ್ ಎಲ್ಲ ಮೋಟಿವೇಶನ್ ಆಗ್ಬೇಕು. ಏಕೆ ಅಂದ್ರೆ ಏನೇ ಮಾಡಿದ್ರು ನಾವು ಜಯಿಸ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಬೆಳೆಸ್ಕೋಬೇಕು. ಬಟ್ ಆರಾರು ಜನ ನಮ್ಮ ಹಿಂದಿನ ನಾಯಕರುಗಳು, ನಮ್ಮ ಅವ್ರ ಬುಕ್ಸ್ಗಳು, ಮೋಟಿವೇಶನ್ ಬುಕ್ಸ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಸದ್ಗುರುಗಳಾಗಿರ್ಬೋದು, ಮತ್ತೆ ಗಾಂಧೀಜಿಯವರು, ಅವರು ನನ್ನ ಲೈಫ್ ಸ್ಟೈಲೇ ನನ್ನ ಮೆಸೇಜ್ ಅಂತ ಹೇಳಿದ್ರು. ಆತರ ವಿಷಯಗಳು ನಮ್ಗೆ ಮಾರ್ಗದರ್ಶನ, ಸ್ಫೂರ್ತಿದಾಯಕ, ಪ್ರೇರಣೀಯ. ಬದುಕಲು ರಾಜಕೀಯಕ್ಕೆ ಬರಬೇಡಿ, ರಾಜಕೀಯ ಇದು ಸಾಮಾಜಿಕ ಜವಾಬ್ದಾರಿ, ಬದುಕನ್ನು ಬದಲಾಯಿಸಲು ಬನ್ನಿ ಅಂತ ಹೇಳಿದ್ದಾರೆ. ಅದೇ ತರ ಇವರೆಲ್ಲ ನಾಯಕರುಗಳು, ಮತ್ತೆ ಬುದ್ಧ, ಗಾಂಧಿ, ಬಸವ, ಮತ್ತೆ ಏನೇನ್ ಇವರು ನಾರಾಯಣ ಗುರುಗಳಾದ್ರು, ನಾರಾಯಣ ಗುರುಗಳು ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಹೇಳಿದ್ರು. ಆತರ ಎಲ್ಲ ಸುಮಾರು ಜನ ಇದ್ದಾರೆ. ತುಂಬಾ ನಮ್ಗೆ ಬುಕ್ಸ್ಗಳು ಹೋಗ್ತಾ ಹೋಗ್ತಾ ಅವರೆಲ್ಲರ ಒಂದು ಮಾರ್ಗದರ್ಶನ, ಅವರು ಬಿಟ್ಟೋಗಿರುವಂತ ಕೊಟ್ಟೋಗಿರುವಂತ ಬುಕ್ಗಳು ಹೇಳಿ ನಾವೇ ಸೆಲ್ಫ್ ಮೋಟಿವೇಶನ್ ಮಾಡ್ಕೋಬೇಕು. ಯಂಗ್ಸ್ಟರ್ಸ್, ಯೂತ್ಸ್ ನಿರಾಶೆಗೊಳ್ಳಬೇಡಿ, ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ನಮ್ಮ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ, "Strength is life, weakness is death" ಅಂತ ಹೇಳಿದ್ದಾರೆ. ಇವೆಲ್ಲವನ್ನು ನಾವು ಅಳವಡಿಸ್ಕೊಂಡು ಒಂದ್ ಮುನ್ನುಗ್ಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಮನೆ ಮಗ SS news ಸಂಸ್ಥೆನ ಸ್ಥಾಪಿಸಿ 5 ವರ್ಷ ವಸಂತಗಳು ಮುಗ್ದಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ರೈತರ, ಬಡವರ, ಕಾರ್ಮಿಕರ, ದಲಿತರ, ಎಲ್ಲಾ ವರ್ಗಗಳ ಪರ ಧ್ವನಿ ಎತ್ತುವಂತ ಪ್ರಾಮಾಣಿಕ ಪ್ರಯತ್ನ SS news ಮಾಡಿದೆ. ನಿಮ್ಮೆಲ್ಲರ ಪ್ರೇಮಾಶೀರ್ವಾದ ಹೀಗೆ ಇರಲಿ ಅಂತ ಪ್ರಾರ್ಥಿಸುವ ಮುಖಾಂತರ ಮುಂಬರುವ ದಿನಗಳಲ್ಲಿ ಯಂಗ್ಸ್ಟರ್ಸ್, ಯೂತ್ಸ್ ಎದ್ದೇಳ್ಬೇಕು, ಎಚ್ಚೆತ್ತಿಗೋಬೇಕು. ಯಾಕಂದ್ರೆ ಈಗ ಒಂದು 50 ವರ್ಷ ಬದುಕದೇ ಹೆಚ್ಚಿದೆ. ಹಾಗಾಗಿ ಆಸೆ ದುರಾಸೆ ಪಡದೆ ಏನಪ್ಪಾ ಅಂದ್ರೆ ಇರೋದ್ರಲ್ಲಿ ಖುಷಿನ ಕಾಣ್ಬೇಕು. ನಾವು ಅದೇ, ನನ್ನ ಹೆಸರು ಸಂತೋಷ್ ಆರಾಧ್ಯ ಮಹಾರಾಜ್ ಅಂತ, ಇರೋದ್ರಲ್ಲಿ ನಾನು ಖುಷಿ ಪಡ್ತಾ ಇದ್ದೀನಿ. ನಾನು ಕಂಡಿದ್ ಕನ್ಸೇ ಬೇರೆ, ನನ್ಗೆ ಭಗವಂತ ಕೊಡ್ತಿರೋ ಚೆನ್ನಾಗಿ ಇಟ್ಟಿದ್ದಾನೆ ಭಗವಂತ. ಬಟ್ ಆತರ ನಾವ್ ಇರೋದ್ರಲ್ಲೇ ಖುಷಿ ಪಡ್ತಾ ಇದೀವಿ. ಹಾಸಿಗೆ ಇದ್ದಷ್ಟು ಕಾಲ್ ಚಾಚು ಅಂತ ಇದೆಲ್ಲ ಮಾರ್ಗದರ್ಶನ, ಪ್ರೇರಣೆಯ ಇವೆಲ್ಲನೂ ನಾವು ಮೆಲುಕುಗೊಳಿಸ್ಕೊಳ್ತಾ ಇವತ್ತು ಅವರು ತೀರೋಗಿದ್ದು ನಮ್ಗೆ ತುಂಬಾ ಬೇಸರ ಆಯ್ತು. ಯಾಕಪ್ಪ 34 ವಸಂತ ಏನ್ ದೊಡ್ಡ ಮಟ್ಟದ ಏಜ್ ಅಲ್ಲ, ಅಷ್ಟ್ ಬೇಗ ತೀರೋದ್ರು, ನಮ್ಗೆ ಬೇಸರ ಆಯ್ತು. ಸೊ ಗಣಪ, ಕರಿಯಟು ಎಲ್ಲ ತುಂಬಾ ಚೆನ್ನಾಗಿ ಹೋಗಿತ್ತು ಸಿನಿಮಾ. ಒಳ್ಳೆ ಪ್ರತಿಭಾನ್ವಿತ ನಟರಿದ್ರು. ಸೊ ಸಂತೋಷ್ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾವು ಪ್ರಾರ್ಥಿಸ್ತಾ, ಸೊ ಎಲ್ಲಾ ಯಂಗ್ಸ್ಟರ್ಸ್, ಯೂತ್ಸ್ ಈ ವಿಡಿಯೋ ಮುಖಾಂತರ ಹೇಳ್ತೀನಿ, ಲೋಕ ಸಮಸ್ತ ಸುಖಿನೋ ಭವಂತು. ಕೋಪ, ಅಸೂಯೆ, ದ್ವೇಷನ ಬಿಡಿ, ಪ್ರೀತಿಯಿಂದ ಮಾತಾಡ್ಸಿ, ಎಲ್ಲರನ್ನು ಪ್ರೀತಿಯಿಂದ ಕಾಣಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಯೂನಿವರ್ಸ್ ಸೊ ಸರ್ವರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾವು ಪ್ರಾರ್ಥಿಸುತ್ತಾ, ಆಶಿಸುತ್ತಾ, ಸೊ ನಮಸ್ಕಾರ. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ, ಜೈ ಹಿಂದ್, ಜೈ ಯೂನಿವರ್ಸ್. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಬಬ್ರುವಾಹನ.